A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಾಶ್ಚಾಪುರ ಪೋಲಿಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪಾಶ್ಚಾಪುರ ಪೋಲಿಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಯಮಕನಮರಡಿ ಪೊಲೀಸ್ ಠಾಣೆಯ ಪಿಎಸ್ಐ ಮಣ್ಣಿಕೇರಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಮೊಹರಂ ಹಬ್ಬ ಒಂದು ಪವಿತ್ರ ಹಬ್ಬ ಆದ ಕಾರಣ ಎಲ್ಲಾ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಸೇರಿಕೊಂಡು ಶಾಂತತೆಯಿಂದ ಹಬ್ಬವನ್ನು ಆಚರಿಸಬೇಕು ಅಂತ ಮನವಿ ಮಾಡಿದರು. ಈ ಸಭೆಯಲ್ಲಿ ಪಾಶ್ಚಾಪುರ ಪೊಲೀಸ್ ಠಾಣೆಯ ಉಪ ಠಾಣೆ ಸಿಬ್ಬಂದಿಗಳಾದ ಎಸ್ಐ ಮುರುಗೋಡ, ಪಿಸಿ ಸತೀಶ್ ರೆಡ್ಡಿ, ಸುಕುಮಾರ್ ಹಾಗೂ ಪಾಶ್ಚಾಪುರ ಗ್ರಾಮದ ಪ್ರಮುಖರು ಮತ್ತು ಹಿರಿಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಎಲ್ಲರೂ ಇನ್ವಾಲ್ವ್ ಆಗಿರ್ತೀವಿ. ಅಣ್ಣ ತಮ್ಮ ಅವ್ರು ಇವ್ರು ಅನ್ನುವಂಥ ಯಾವುದೇ ರೀತಿ ಭೇದ ಭಾವ ಇದರಲ್ಲಿ ಇರಲ್ಲ. ಪಕ್ಕದ ಮನೆಯವರು ಮುಸ್ಲಿಂ ಇರ್ತೀವಿ, ಹಿಂದೂ ಇರ್ತೀವಿ, ಕ್ರಿಶ್ಚಿಯನ್ ಇರ್ತೀವಿ, ಮತ್ತೆ ಯಾವುದೋ ಧರ್ಮದವ್ರು ಇರ್ತೀವಿ. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಇರಲ್ಲ ನಮ್ಮಲ್ಲಿ. ಎಲ್ಲರೂ ಅದರಲ್ಲಿ ಆ ಹಬ್ಬದಲ್ಲಿ ಇನ್ವಾಲ್ವ್ ಆಗ್ತೀವಿ. ಅದು ಒಂದು ಭಾಳ ಖುಷಿ ವಿಚಾರ. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಬರಲ್ಲ. ಹಂಗಾಗ್ಬಿಟ್ಟು ಎಲ್ಲರೂ ಈ ಒಂದು ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಯಾರಿಗೇ ತೊಂದರೆ ಆಗಲ್ದಂಗ ಶಾಂತ ರೀತಿಯಿಂದ ಮುಕ್ತಾಯ ಮಾಡಬೇಕು, ಇದನ್ನು ಸುಗಮವಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಒಂದು ಶಾಂತತಾ ಸಭೆಯನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ವಿ. ಬಟ್ ಈಗ ನಮ್ಮ ಎಸ್ ಐ ಅವರು ಹೇಳ್ತಾ ಇದ್ರು, ಅಲ್ಲಿ ರುಸ್ತುಂಪುರದಿಂದ ಮೊದಲ ತಾಬೂತುಗಳು ಎದ್ದು ಬರ್ಬೇಕಂತ ಹೇಳ್ಬಿಟ್ಟು. ಯಾರೀಗ ಅಲ್ಲಿ ಅವರು ಹಿರಿಯರು ಯಾರಿದ್ರಿ? ಹ್ಮ್ ಅಲ್ಲಿಂದ ನೋಡ್ರಿ. ಯಾಕಂದ್ರೆ ನೀವ ಅಲ್ಲಿ ಎಲ್ಲ ವಿಜ ನಾವು ಇಲ್ಲಿ ಆಚರಣೆ ಮಾಡ್ಬೇಕು, ನಿಮ್ಗೋಸ್ಕರ ಕಾಯ್ಕೊಂಡು ನಿಲ್ತಾರ. ಯಾಕಂದ್ರೆ ಅದು ಮೊದಲಿಂದ ಏನ್ ಪದ್ಧತಿ ಬೆಳ್ಕೊಂಡ್ ಬಂದೈತೆ ಅಲ್ಲ, ಅವ್ರಿಗೂ ಅವಕಾಶ ಕೊಡ್ಬೇಕು, ಅವ್ರಿಗೂ ಒಂದು ಸಫಿಷಿಯಂಟ್ ಸಹಾಯವನ್ನ ಮೊಹರಂ ಹಬ್ಬದ ಅಂಗವಾಗಿ ಒಂದು ಏರ್ಪಾಡು ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಒಂದು ಹಮ್ಮಿಕೊಂಡು ಇವತ್ತು ನೀವೆಲ್ಲರೂ ಬಂದಿದ್ದೀರಿ. ಎಲ್ಲರಿಗೂ ಕೂಡ ನಮ್ಮ ಯಮಕನಮರಡಿ ಪೊಲೀಸ್ ಠಾಣಾ ವತಿಯಿಂದ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ಹೇಳ್ಬೇಕಂದ್ರೆ ಈಗ ಮೊಹರಂ ಹಬ್ಬ ಬಂದಿದೆ. ನಮ್ಮ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ಮೊಹರಂ ಹಬ್ಬನ ಬರೀ ಮುಸ್ಲಿಮರಷ್ಟೇ ಆಚರಣೆ ಆಚರಣೆ ಮಾಡಬೇಕು ಅನ್ನೋಂಥದ್ದು ಏನಿಲ್ಲ, ಎಲ್ಲ ನಮ್ಮ ಹಿಂದೂಗಳು ಕೂಡ ಅದನ್ನ ನಾವು ಆಚರಣೆ ಮಾಡ್ತಾ ಇದೀವಿ. ಅದು ಒಂದು ಖುಷಿ ವಿಚಾರ ನಮ್ಗೆ. ಕೆಲವೊಂದು ಹಬ್ಬಗಳು ಬರೀ ಅವ್ರ ಧರ್ಮಕ್ಕಷ್ಟೇ ಸೀಮಿತವಾಗಿರ್ತಾವೆ. ಕೆಲವೊಂದು ಹಿಂದೂಗಳು ಹಬ್ಬಗಳನ್ನ ಹಿಂದೂಗಳಷ್ಟೇ ಮಾಡ್ಕೊತಿರ್ತಾರ, ಕ್ರಿಶ್ಚಿಯನ್ ಹಬ್ಬಗಳನ್ನ ಕ್ರಿಶ್ಚಿಯನ್ರಷ್ಟೇ ಆಚರಣೆ ಮಾಡ್ಕೊತಿರ್ತಾರೆ. ಅದೇ ರೀತಿಯಾಗಿ ಮುಸ್ಲಿಂ ಹಬ್ಬಗಳನ್ನ ಬರೀ ಮುಸ್ಲಿಮರಷ್ಟೇ ಆಚರಣೆ ಮಾಡ್ಕೋ. ಈ ಹಬ್ಬ ಹಂಗಲ್ಲ, ಮೊಹರಂ ಹಬ್ಬ ಎಲ್ಲ.
ಎಬ್ಬಿಸ್ತೀರಿ ನೀವು ನಾಲ್ಕೈದು ಗಂಟೆಗೆ ಎಬ್ಬಿಸಿ ಪಾಶಾಪುರದಾಗ ಎಷ್ಟು ಮಾಡೋದು ಒಯ್ಬೇಕಾಕತ್ತ. ಅದ್ರ ಉದ್ದೇಶ ಇಟ್ಕೊಂಡು ನಾವು ನಾಲ್ಕು ಗಂಟೆಗೆ ಅಥವಾ ಎಬ್ಸಕ್ ಹೋಗ್ಬೇಡ್ರಿ, ಎರಡು ಗಂಟೆಗೆ ಕೊಳ್ಳಿ ಎಬ್ಸ್ರಿ. ಎರಡು ಗಂಟೆಗೆ ಊರಾಗ ಒಂದು ತಾಸು ಅಡ್ಡಾರ, ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಅಂದ್ರೆ ಇಲ್ಲಿ ಇರುವಂಗೆ ಮಾಡ್ಬೇಕು ನೋಡ್ರಿ ನಮಗೆ. ಸಲಹೆ ಸೂಚನೆಗಳನ್ನ ಆ ಪ್ರಕಾರ ಎಲ್ಲರೂ ಕೂಡಿ ಮೊಹರಂ ಚಂದಾಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾನು ಎರಡು ಮಾತುಗಳನ್ನ ಹೇಳಿ ಎಲ್ಲರಿಗೂ ಜೈ ಹಿಂದ್ ಹೇಳ್ತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.